ಎಷ್ಟು ನಂಬ್ತದೆ, ಶಸ್ತ್ರವನ್ನ ಹೇಗೆ ಉಪಯೋಗಿಸಬೇಕು ಅನ್ನೋದು ಸಹ ತಿಳಿದುಕೊಂಡಂತ ಸಮಾಜ. ಆದ್ರೆ ನಾವು ಮಲಗುದು ಮಾತ್ರ ಸ್ವಲ್ಪ ಜಾಸ್ತಿ. ನಾವು ನಿದ್ದೆಯಲ್ಲಿ ಇರ್ತೇವೆ. ನಿದ್ದೆಯಲ್ಲಿದ್ದವರನ್ನ ಎಚ್ಚರ ಮಾಡುವಂತ ಕೆಲಸ ಬಹುಶಃ ಇವ rahul gandhi ಮಾಡ್ತಾ ಇದ್ದಾನೋ ಅನ್ನುವಂತ ಮನಸ್ಥಿತಿ ನನಗೆ ಬರ್ತದೆ. ಒಂದು ಕೆಲವು ಸರಿ ಎನಿಸ್ತದೆ, ಅವನನ್ನ ಪಾರ್ಲಿಮೆಂಟ್ ಒಳಗಾಗಿ ಎರಡು ಕೆಪ್ಪು ದಂಡೆಗೆ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತು. ಯಾರಾದ್ರೂ ಒಂದು ಎರಡು FIR ಆಗ್ತಾ ಇತ್ತು, ಒಂದು ಅಸಾಲ್ಟ್ ಕೇಸ್ ಹಾಕ್ಬೋದು. ಒಂದು hindu ನಾಯಕಿ ಫುಲ್ ಸೆಕ್ಯೂರಿಟಿ ಇಲ್ಲದೆ ಅವಳು ಮನೆಯಿಂದ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ ಅವಳಿಗೆ. ಅವಳ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೆಕ್ಯೂರಿಟಿಯನ್ನೇ ತೆಗೆದುಕೊಂಡೆ ಅವನು ಮಾರ್ಕೆಟ್ಗೆ ಹೋಗುದಾದ್ರೂ ಸಹ ಸೆಕ್ಯೂರಿಟಿನೇ ತೆಗೆದುಕೊಂಡು ಹೋಗ್ಬೇಕಾದಂತ ಅವಶ್ಯಕತೆ ಬಂದಿದೆ. hindu ಅಶಾಂತಿ ಮಾಡುವಂತ ವ್ಯಕ್ತಿಯ, hindu ಅಶಾಂತಿ ಮಾಡುವನಂತಾದ್ರೆ ನಮಗೆ ಯಾಕೆ ಈ ರೀತಿ ಭಯ ಭೀತಿಯ ವಾತಾವರಣವನ್ನ ಹಿಂದೂಗಳ ಮೇಲೆ ಮಾಡ್ತಾ ಇದ್ದಾರೆ? ಕನಯ್ಯಲಾಲನ್ನ ಕೊಂದದ್ದು ಹಿಂದೂಗಳ. ಕನಯ್ಯಲಾಲನ್ನ ಯಾರು ಕೊಂದ್ರು ಅಂತ ಕೇಳಿದ್ರೆ ಮುಸಲ್ಮಾನ್ ಹೆಸರಿದೆ ಅನ್ನುವಂತ ಕಾರಣಕ್ಕಾಗಿ ಹೆಸರು ಹೇಳಲಿಕ್ಕೆ ಹೆದರ್ತಾರೆ ಈ ನಾಯಿಗಳೆಲ್ಲ. ಹೆಸರೇ ಹೇಳಲಿಕ್ಕೆ ಹೆದರ್ತಾರೆ, ಧೈರ್ಯ ಇಲ್ಲ ಅದನ್ನ ಹೇಳಲಿಕ್ಕೆ. ಯಾಕಂದ್ರೆ ಒಂದು ವೇಳೆ ಅದನ್ನ ಹೇಳಿದ್ರೆ ಏನೋ ಇವ್ರು ಸಮಸ್ಯೆ ಮಾಡ್ತಾರೆ ಅಂತ. hindu ಬೇರೆ ಹಿಂದುತ್ವ ಬೇರೆ ಅನ್ನುವಂತ ಮಾತನ್ನ ಹೊಸದೊಂದು ಥಿಯರಿಯನ್ನ ಹೇಳಲಿಕ್ಕೆ ಶುರು ಮಾಡಿದ್ರೆ ಇವನು ಮತ್ತೆ ಇವನ ಹಿಂದಿರುವಂತ ಹಿಂಬಾಲಕರೆಲ್ಲ ಸೇರ್ಕೊಂಡು. ಹಿಂದೂಗಳ ತತ್ವವೇ ಹಿಂದುತ್ವ. ಹಿಂದುತ್ವನೇ ಹಿಂದೂಗಳನ್ನ ಈಗ ಬಚಾವ್ ಮಾಡ್ತಿರುವಂತದ್ದು ಈ ಹಿಂದುತ್ವ. ಇವನಿಗೆ ಹಿಂದುತ್ವ ಅಂತ ಬಂದ ಕೂಡಲೇ ವಿವೇಕಾನಂದ ಸ್ವಾಮೀಜಿಯವರ ಹಿಂದುತ್ವ ಬೇರೆ, RSS ನವರ ಹಿಂದುತ್ವ ಬೇರೆ, ವೇದದಲ್ಲಿರುವಂತಹ ಹಿಂದುತ್ವ ಬೇರೆ ಅಂತ ಬಾಯಿ ಬಂದಾಗೆ ಬೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅಬ್ಬಬ್ಬಬ್ಬಬ್ಬ, ಎಂಥ ಮಾತು ನೋಡಿ. ಇದನ್ನ ಯಾರೋ ಹಾದಿ ಬೀದಿಲಿ ಹೋಗುವವನೋ ಮತೀಯ ಸಂಘಟನೆಯ ಮುಖಂಡನೋ ಹೇಳಿರುವಂಥ ಮಾತಲ್ಲ, ಬದಲಿಗೆ ಈ ನಾಡಿನ ಜವಾಬ್ದಾರಿಯುತ ಶಾಸಕನ ಮಾತಿದು. ಹೀಗೆ ಬೆಂಕಿ ಮಾತು ಆಡಿರೋದು ಮಂಗಳೂರು ಉತ್ತರ ಶಾಸಕ ಡಾಕ್ಟರ್ bharath shetty. ವೈದ್ಯಕೀಯ ಫೀಲ್ಡ್ನಿಂದ ರಾಜಕಾರಣಕ್ಕೆ ಬಂದ ಈ bharath shetty ಅಭಿವೃದ್ಧಿಗಿಂತ ಮಾತಿನಲ್ಲಿ ಮಂಟಪ ಕಟ್ಟಿದ್ದೇ ಜಾಸ್ತಿ. ಅಸಲಿಗೆ ಈ ಕತೆ ಏನು ಅನ್ನೋದನ್ನ ಹೇಳ್ತೀವಿ ನೋಡಿ. ಆದ್ರೆ ಅದಕ್ಕೂ ಮುನ್ನ ನಮ್ಮ the journalist Kannada YouTube ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಳೆದ ವಾರ ಮಂಗಳೂರು ನಗರ ಕಾವೂರು ಠಾಣಾ ವ್ಯಾಪ್ತಿಯಲ್ಲಿ rahul gandhi ನೀಡಿದ್ದಂತಹ hindu ಹಿಂಸಾಚಾರ ಹೇಳಿಕೆ ವಿರುದ್ಧ bjp Yuva Morcha ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಂಗಳೂರು ಉತ್ತರ ಶಾಸಕ ಡಾಕ್ಟರ್ bharath shetty ಸಂಸತ್ತಿಗೆ ನುಗ್ಗಿ ಲೋಕಸಭಾ ಪ್ರತಿಪಕ್ಷ ನಾಯಕ rahul gandhi ಮೇಲೆ ಕಪಾಳ ಮೋಕ್ಷಕ್ಕೆ ಪ್ರೇರೇಪಿಸಿದ್ದಾರೆ. ಭಾರತದ ಸಂವಿಧಾನಾತ್ಮಕ ಹುದ್ದೆಯನ್ನ ಅಲಂಕರಿಸಿರುವಂತಹ ವ್ಯಕ್ತಿಗೆ ಈ ರೀತಿಯಾಗಿ ಕಪಾಳ ಮೋಕ್ಷ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಈ ಮೂಲಕ ಕೇಂದ್ರದಲ್ಲಿ ತಮ್ಮದೇ NDA ಸರ್ಕಾರವಿದ್ರೂ ಸಂಸತ್ತಿಗೆ ನುಗ್ಗಿ ಹಲ್ಲೆ ಮಾಡೋದಕ್ಕೆ ಪ್ರಚೋದನೆಯನ್ನು ನೀಡಿದ್ದಾರೆ.
ಅನಂತರ ಭರತ್ ಶೆಟ್ಟರು ನಿರೀಕ್ಷಿಸಿದಂತೆ ಈ ಸುದ್ದಿ ಕಾಂಗ್ರೆಸ್ನವರ ಕಿವಿಗೆ ಬಿದ್ದಿದೆ. ಕಾವೂರು ಠಾಣೆಯಲ್ಲಿ ದೂರು ದಾಖಲಾಗಿದೆ. ಪ್ರಕರಣ ಸಂಬಂಧ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಭರತ್ ಶೆಟ್ಟರು ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಂಡಿದ್ದಾರೆ. ಈ ನಡುವೆ bharath shetty ಈ ರೀತಿಯ ಹೇಳಿಕೆಯ ಬಗ್ಗೆ ರಾಜಕೀಯ ವಲಯದಲ್ಲಿ ವಿಶಿಷ್ಟ ಚರ್ಚೆಯೊಂದು ಆರಂಭವಾಗಿದೆ. ಅದೇನೆಂದ್ರೆ, ಈ bharath shetty ಮೊನ್ನೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ dakshina kannada Lok Sabha ಕ್ಷೇತ್ರದ ಆಕಾಂಕ್ಷಿಯಾಗಿದ್ರು. ನಳಿನ್ ಕುಮಾರ್ ಕಟೀಲ್ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಭರತ್ ಶೆಟ್ಟರು ಅದ್ಯಾವಾಗ ಸಂಘ ಪರಿವಾರ ಈ ಬಾರಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ನೀಡುವುದಿಲ್ಲ ಎಂದು ಹೇಳಿತೋ ಆಗಿಂದೆ ಭರತ್ ಶೆಟ್ಟರು ಲೋಕಸಭೆಯ ಟಿಕೆಟ್ಗೆ ಲಾಬಿಯನ್ನ ಶುರು ಮಾಡಿದರು. ಆದರೆ ಫೈನಲಿ bjp ಅಧ್ಯಕ್ಷರು ಸೇರಿದಂತೆ ಕೆಲವರು ಬ್ರಿಜೇಶ್ ಚೌಟ ಪರ ಒಲವನ್ನು ತೋರಿದ್ರು. ಕೊನೆಗೆ ಟಿಕೆಟ್ ಗಳಿಸಿ ವಿಜಯ ಆಗಿದ್ದು ಕೂಡ ಬ್ರಿಜೇಶ್ ಚೌಟರೇ. ಇನ್ನು ಮುಂದಿನ MLA ಎಲೆಕ್ಷನ್ನಲ್ಲಿ bharath shetty ಸೇರಿದಂತೆ ಜಿಲ್ಲೆಯ 4 ಹಾಲಿ ಶಾಸಕರಿಗೆ bjp ಪಕ್ಷದಿಂದ ಟಿಕೆಟ್ ನೀಡಲಾಗುತ್ತಿಲ್ಲ ಅನ್ನೋ ವಿಚಾರ ಕೂಡ ಈಗ ಗುಟ್ಟಾಗಿ ಉಳಿದಿಲ್ಲ. ಇದರಿಂದಾಗಿ ಕೇಂದ್ರದ ಗಮನ ಸೆಳೆಯೋದು ಭರತ್ ಶೆಟ್ಟರಿಗೆ ಸದ್ಯ ಅನಿವಾರ್ಯ. ಹಾಗಾಗಿ ನೂತನ ಸಂಸದರು ಜೊತೆಗಿರಬೇಕಾದ್ರೇನೆ ಅವರನ್ನ ಮೀರಿಸುವಂತ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾನೇನಾದ್ರೂ MP ಆಗಿದ್ರೆ rahul gandhi ಅವರ ಕಪಾಲ ಮೋಕ್ಷ ಮಾಡ್ತಿದ್ದೆ ಅನ್ನೋ ದಾಟಿಯಲ್ಲಿ ಮಾತನಾಡಿದ್ದಾರೆ. ಇದೆಲ್ಲಕ್ಕೂ ಬ್ರಿಜೇಶ್ ಚೌಟರು ಸೈಲೆಂಟ್ ಆಗಿ ಅಲ್ಲೇ ಇದ್ಕೊಂಡು ಸುಮ್ಮನೆ ಮಾತನ್ನ ಆಲಿಸಿದ್ದಾರೆ. ಅದ್ಯಾವಾಗ ಈ ವಿಚಾರ ರಾಷ್ಟ್ರೀಯ ಮಾಧ್ಯಮದಲ್ಲಿ ಸುದ್ದಿಯಾಯಿತೋ ಆವಾಗ ಅದನ್ನೇ ಹಿಡಿದುಕೊಂಡು ಮತ್ತೆ rahul gandhi ವಿರುದ್ಧ ಭರತ್ ಶೆಟ್ಟರು ಟ್ವಿಟ್ಟರ್ ಮೂಲಕ ಹರಿಹಾಯ್ದಿದ್ದಾರೆ. ರಾಷ್ಟ್ರೀಯ ಮಟ್ಟದ ಸುದ್ದಿವಾಹಿನಿಯಲ್ಲಿ ಸುದ್ದಿ ಆಗ್ಬೇಕಂತಲೇ ಭರತ್ ಶೆಟ್ಟರು ಇಂತಹ ಹೇಳಿಕೆ ನೀಡಿದ್ದಾರೆ ಅನ್ನೋದು ಅಲ್ಲಿಗೆ ಸ್ಪಷ್ಟವಾಗಿತ್ತು. ಬ್ರಿಜೇಶ್ ಚೌಟ ಮುಂದೆಯೇ ಇಂತಹ ಪೌರುಷ ತೋರುವ ಮೂಲಕ ಭರತ್ ಶೆಟ್ಟರು ನೂತನ ಸಂಸದರ ಹೆಗಲ ಮೇಲೆ ಬಂದೂಕನ್ನ ಇಟ್ಟು rahul gandhi ಮೇಲೆ ಫೈರಿಂಗ್ ನಡೆಸಿದ್ದಾರೆ. ಈ ರೀತಿಯಾದಂತಹ ಒಂದು ರಾಜಕೀಯ ವಿಶ್ಲೇಷಣೆ ಇದೀಗ ನಡೀತಾ ಇರುವಂಥದ್ದು. ಇನ್ನು ಬ್ರಿಜೇಶ್ ಚೌಟರಿಗಿಂತ ನಾನೇ ಶ್ರೇಷ್ಠ ಅನ್ನೋದನ್ನು ಬಿಂಬಿಸೋದಕ್ಕಾಗಿ ಕೂಡ ಈ ರೀತಿಯ ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಈ ಮೂಲಕ ಕೇಂದ್ರ ಸಚಿವರ, ಕೇಂದ್ರದ ಹೈಕಮಾಂಡ್, bjp ಹೈಕಮಾಂಡ್ನ ಗಮನ ಸೆಳೆಯೋದು ಇದರ ಹಿಂದಿರುವಂತಹ ಪ್ರಯತ್ನ ಅನ್ನೋದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಇನ್ನೊಂದು ಕಡೆಯಲ್ಲಿ ಅವರು ಮುಂದುವರಿದು ಮಾತನಾಡ್ತಾರೆ. ಆ ಮಾತಿನಲ್ಲಿ ಅವರು ಯಾವ ರೀತಿಯ ಹೇಳಿಕೆ ಕೊಡ್ತಾರೆ ಅಂತಂದ್ರೆ, ನಮಗೆ ಶಾಸ್ತ್ರನೂ ಗೊತ್ತು, ಶಸ್ತ್ರನೂ ಗೊತ್ತು. ಇನ್ನು hindu ಹೆಣ್ಮಕ್ಳು ಯಾರಿದ್ದಾರೆ ಅವ್ರ ಹಗಲ್ನಲ್ಲಿಯೇ ಸೆಕ್ಯೂರಿಟಿ ಇಟ್ಕೊಂಡು ಓಡಾಡಬೇಕಾದಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ದಾರೆ. ಹಿಂದೂ ಹಿಂದುತ್ವ ಬೇರೆ ಅಲ್ಲ ಎಂದಿದ್ದಾರೆ. ಹಾಗಿದ್ರೆ 12 ವರ್ಷಗಳ ಹಿಂದೆ ಹತ್ಯೆಯಾದ ಸೌಜನ್ಯ ಪರ ಯಾಕಾಗಿ ಭರತ್ ಶೆಟ್ಟರು ಇದೇ ಧ್ವನಿಯಲ್ಲಿ ಮಾತನಾಡ್ತಿಲ್ಲ ಅನ್ನುವ ಪ್ರಶ್ನೆ ಇದೀಗ ಸಹಜವಾಗಿ ಎದ್ದಿರುವಂಥದ್ದು. ಹಿಂದುತ್ವ ಒಂದೇ ಆಗಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ, ಪ್ರಸನ್ನ ರವಿಯವರ ಹಿಂದುತ್ವಕ್ಕೂ ಭರತ್ ಶೆಟ್ಟರ ಹಿಂದುತ್ವಕ್ಕೂ ಅದೆಂಥ ವ್ಯತ್ಯಾಸ ಇದೆ ಅನ್ನೋದನ್ನ ಅವರೇ ಬಿಡಿಸಿ ಹೇಳಬೇಕು.
ಸೌಜನ್ಯ ಪರ ಹೋರಾಟ ದೆಹಲಿ ತಲುಪಿದಾಗಲೂ bharath shetty ಯಾಕೆ ಸೈಲೆಂಟ್ ಇದ್ರು? ಸೌಜನ್ಯ ಹಿಂದೂ ಹೆಣ್ಮಗಳಲ್ವೇ ಎನ್ನುವಂಥ ಪ್ರಶ್ನೆ ಈಗ ಎಲ್ಲರೂ ಕೇಳ್ತಾ ಇರುವಂಥದ್ದು. ಇದಕ್ಕೆ ಭರತ್ ಶೆಟ್ಟರು ಉತ್ತರಿಸೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ದೊಡ್ಡವರ ಪರ ಇರುವವರು ಯಾರು ಕೂಡ ಸೌಜನ್ಯ ಪರ ಮಾತನಾಡಿದ್ದೇ ಇಲ್ಲ. ಅಷ್ಟೇ ಅಲ್ಲ, ಇದೇ ಭರತ್ ಶೆಟ್ಟರ ವ್ಯಾಪ್ತಿಯಲ್ಲಿ ಬರುವಂತಹ MRPL ಇರ್ಬೋದು, NMPT ಇರ್ಬೋದು, ಅಥವಾ SEZನಲ್ಲಿರುವಂತಹ ಕೆಲವು ಕಂಪನಿಗಳಿರ್ಬೋದು, ಅದರಲ್ಲಿ ಎಷ್ಟು ಮಂದಿ ಹಿಂದೂ ಹುಡುಗ ಹುಡುಗಿಯರಿಗೆ ಕೆಲಸ ಸಿಕ್ಕಿದೆ ಅನ್ನೋದನ್ನ ಭರತ್ ಶೆಟ್ಟರು ಈ ಸಮಾಜದ ಮುಂದಿಡಬೇಕಿದೆ. ಮೊಯ್ದೀನ್ ಬಾವರ ಅವಧಿಯಲ್ಲಿ ಬಂದಂಥ surathkal marketಯ ಒಂದೇ ಒಂದು ಕಲ್ಲು ಕೂಡ ಭರತ್ ಶೆಟ್ಟರವರು ಶಾಸಕರಾದಂಥ 6 ವರ್ಷಗಳಿಂದ ಎತ್ತರಿಸಿ ಕಟ್ಟೋದಕ್ಕೆ ಸಾಧ್ಯ ಆಗಿಲ್ಲ. ಒಟ್ಟಿನಲ್ಲಿ ಬ್ರಿಜೇಶ್ ಚೌಟ್ರನ್ನ ಡೌನ್ ಮಾಡಿ ನಾನು ಟಾಪ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಭರತ್ ಶೆಟ್ಟರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದು ರಾಜಕೀಯ ವಿಶ್ಲೇಷಕರ ಮಾತು. ಎನಿವೆ.